ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ನಾಳೆ ಎಸ್ ಎಸ್ ಎಲ್ ಸಿ ಸಮಾಜ ವಿಜ್ಞಾನ ಪರೀಕ್ಷೆ ನಡೀತಾ ಇದೆ. ಅಂತಿಮ ಕ್ಷಣದ ಅಂತಿಮ ಕ್ಷಣದ ಪೂರ್ವ ಸಿದ್ಧತೆ, ಸ್ವಯಂ ಪರೀಕ್ಷೆ ಅಭ್ಯಾಸವೇ ಯಶಸ್ಸಿನ ಮಾರ್ಗ. ಇಲ್ಲಿ ಕೊಡ್ತಾ ಇರುವುದ ಇಲ್ಲಿ ಕೊಡ್ತಾ ಇರುವಂತಹ ಕ್ವಶನ್ಸ್ಗಳೇ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು. ನಾಳೆ ನಡೆಯುವಂತಹ ಸಮಾಜ ವಿಜ್ಞಾನ ಪ್ರಶ್ನೆಗಳು ಇವು ಇಂಪಾರ್ಟೆಂಟ್. ಪ್ರತಿಯೊಂದು ಭಾಗದಲ್ಲಿ, ಇತಿಹಾಸ ಭಾಗದಲ್ಲಿ ಇಷ್ಟು ಕ್ವಶನ್ಸ್ಗಳು ತುಂಬ ಇಂಪಾರ್ಟೆಂಟ್. ಯಾವುದು ಅಂದರೆ, ಭಾರತಕ್ಕೆ ಹೊಸ ಜಲಮಾರ್ಗ ಕಂಡುಹಿಡಿಯಲು ಕಾರಣವಾದ ಅಂಶಗಳು ಯಾವುವು? ಮಾರ್ತಾಂಡ ವರ್ಮ ಡಚ್ಚರನ್ನು ಹೇಗೆ ನಿಯಂತ್ರಿಸಿದ? ಪ್ಲಾಸಿ ಕದನದ ಕಾರಣ ಮತ್ತು ಪರಿಣಾಮಗಳನ್ನು ತಿಳಿಸಿ. ಬಕ್ಸಾರ್ ಕದನದ ಪರಿಣಾಮಗಳನ್ನು ತಿಳಿಸಿ. ಭಾರತದಲ್ಲಿ ಬ್ರಿಟಿಷ್ ಭೂಕಂದಾಯ ಪದ್ಧತಿಯಿಂದಾದ ಪರಿಣಾಮಗಳೇನು? ಇತಿಹಾಸ ವಿಭಾಗದಲ್ಲಿ ಇದು ಎಲ್ಲ ಕ್ವಶನ್ಸ್ಗಳು ತುಂಬ ಇಂಪಾರ್ಟೆಂಟು. ಓದಿದ್ರೋ ಇಲ್ಲ ಅನ್ನೋದು ಸರಿಯಾಗಿ ನೋಡಿ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ರಾಜ್ಯಶಾಸ್ತ್ರಕ್ಕೆ ತುಂಬ ಇಂಪಾರ್ಟೆಂಟ್ ಇರುವಂತಹ ಕ್ವಶನ್ಸ್ಗಳನ್ನು ಕೊಟ್ಟುಬಿಟ್ಟಿದ್ದೇನೆ. ಇವುಗಳನ್ನು ಸ್ಟಡಿ ಮಾಡಿ ಸಾಕು. ಇವೇನಾದರೂ ಇವುಗಳನ್ನು ಸ್ಟಡಿ ಮಾಡಿಲ್ಲ ಆಗಿದ್ದರೆ ಈಗಲೇ ಸ್ಟಡಿ ಮಾಡಿ. ನೆಕ್ಸ್ಟ್ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಇಷ್ಟು ಕ್ವಶನ್ಸ್ಗಳನ್ನು ಸರಿಯಾಗಿ ನೀವು ಸ್ಟಡಿ ಮಾಡಿದರೆ ಸಾಕು, out of out fix. Okay, next ಇಲ್ಲಿ ಬಂದ್ಬಿಟ್ಟು ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಕ್ವಶನ್ಸ್ಗಳು ಇಷ್ಟು ಬರ್ತದೆ, ನೆನ್ಪಿಟ್ಕೊಳ್ರಿ. ಹಸಿರು ಕ್ರಾಂತಿಗೆ ಪ್ರೇರಣೆಯಾದ ಅಂಶಗಳ್ಯಾವು? ಇವೆಲ್ಲ ಅರ್ಥಶಾಸ್ತ್ರಕ್ಕೆ ವಿಭಾಗಕ್ಕೆ ಬರುವಂತಹ ಮುಖ್ಯವಾದ ಪ್ರಶ್ನೆಗಳು. ವ್ಯವಹಾರ ಅಧ್ಯಯನಕ್ಕೆ ಸಮ ಇದಕ್ಕೆ ಸಂಬಂಧಪಟ್ಟ ಹಾಗೆ ಟೋಟಲ್ ಐದು ಕ್ವಶನ್ಸ್ಗಳು ಬರ್ತದೆ. ಏಳು ಏಳನೇ ನಕ್ಷೆಯನ್ನು ಗುರುತಿಸಲಿಕ್ಕೆ ಕೆಳಗಿನ ಸ್ಥಳಗಳನ್ನು ಅಭ್ಯಸಿಸಿ. ಎಂಬತ್ತೆರಡು ಪಾಯಿಂಟ್ ಐದು ಡಿಗ್ರಿ ಪೂರ್ವ ರೇಖಾಂಶ, ಇಪ್ಪತ್ತ್ಮೂರು ಪಾಯಿಂಟ್ ಐದು ಡಿಗ್ರಿ ಕರ್ ಕರ್ಕಾಟಕ ಸಂಕ್ರಾಂತಿ ವೃತ್ತ, ಪೂರ್ವ ಮತ್ತು ಪಶ್ಚಿಮ ತೀರಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ನದಿ ಕಣಿವೆ ಯೋಜನೆಗಳು, ಕೈಗಾರಿಕೆಗಳು, ಖನಿಜ ಸಂಪತ್ತುಗಳು ಮತ್ತು ಶಕ್ತಿ ಸಂಪನ್ಮೂಲ ಕೇಂದ್ರಗಳು. ಇಷ್ಟು ಕ್ವಶನ್ಸ್ಗಳು ನೀವು ಕರೆಕ್ಟಾಗಿ ಓದ್ಕೊಂಡು ಹೋಗಿಬಿಟ್ರೆ ನಿಮ್ಮ ಸಮಾಜ ವಿಜ್ಞಾನ ಎಂಬ ಬೋರ್ಡ್ ಪರೀಕ್ಷೆಯಲ್ಲಿ ಔಟ್ ಆಫ್ ಔಟ್ ಕೊಳ್ಳೋದು ತಗೊಳ್ಳೋದು fix fix. Okay, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಅವರು ಕೂಡ ಟಾಪರ್ ಬರಲಿ, ನೀವು ಕೂಡ ಟಾಪರ್ ಆಗಿ. ಓಕೆ, thank you friends. ನಾಳೆ ಇರುವಂತಹ ಪರೀಕ್ಷೆಗೆ ಎಲ್ಲರಿಗೂ ಆಲ್ the best ಹೇಳ್ತಾ, ಸೈನ್ಸ್ ಮತ್ತು ಹಿಂದಿ ನೋಟ್ಸ್ ಹಾಗೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಕೂಡ ಈ ಒಂದು ಚಾನಲಲ್ಲಿದ್ದಾವೆ. Okay, thank you.